Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನು ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ವ್ಲಾಗು ಬಂದ್ಬಿಟ್ಟು ಇಂದಿನ ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಆದರೆ ಈ ನಾನು ಇವಾಗ ಇನ್ನು ಶಿವರಾತ್ರಿ ಹಬ್ಬ ಆಗಿರೋದ್ರಿಂದ ಆ ಶಿವರಾತ್ರಿ ಹಬ್ಬದ ದಿನದ ಸ್ವಲ್ಪ ವಿಡಿಯೋನ ತೆಗೆದು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ನಿಮಗೆ ಈ ಹಿಂದಿನ ವಿಡಿಯೋಗಳಲ್ಲೆಲ್ಲ ಹೇಳ್ದ ಹಾಗೆ ನಮಗೆ ಸೂತಕ ಇತ್ತು, ಅದು ಅದಕ್ಕೋಸ್ಕರ ಹಬ್ಬ ಮಾಡೋಕ್ಕೆ ಆಗಲಿಲ್ಲ. ಇನ್ನು ಹಬ್ಬದ ದಿನವೇ ಸೂತಕ ಮುಗಿಯತ್ತೆ, ಅದಕ್ಕೋಸ್ಕರ ಅವತ್ತು ಎಲ್ಲನೂ ಅವತ್ತೇ ಎಲ್ಲನೂ ಕ್ಲೀನ್ ಮಾಡಿ ಎಲ್ಲನೂ ಈ ಥರ ಎಲ್ಲ ದೇವ್ರ ಮನೆ ಆ ಮನೆಗಳು ಎಲ್ಲನೂ ಕ್ಲೀನ್ ಮಾಡಿ ಈ ಥರ ಸಾಯಂಕಾಲ ಇನ್ನು ಸೂತಕ ಎಲ್ಲ ಕಳ್ಕೊ ಕಳೆದಿರ್ತೀವಲ್ಲ, ಇನ್ನು ಅದು ನೀರು ಎಲ್ಲನೂ ಚೆಲ್ಲಿ ಮತ್ತು ಈ ಥರ ಪೂಜೆನ ಮಾಡಿದ್ದೀನಿ ಹಬ್ಬದ ದಿನವೇ. ಈ ವಿಡಿಯೋ ಬಂದ್ಬಿಟ್ಟು ಹಿಂದೆ ಶುಕ್ರವಾರದ ವಿಡಿಯೋ ಆಗಿರುತ್ತೆ. ಇನ್ನು ಹಬ್ಬದ ದಿನ ವಿಡಿಯೋ ಹಾಕಿದ್ರೆ ಏನಪ್ಪ ಇದು, ಇವರು ಈ ಥರ ಈ ವಿಡಿಯೋ ಹಾಕಿದ್ದಾರೆ ಅಲ್ಲ ಅಂತ ಅಂದ್ಕೊತೀರಾ ಅಂತ ಕ್ಲಾರಿಟಿಗೋಸ್ಕರ ಮೊದಲೇ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿ, ಈ ಥರ ತುಂಬ ದಿನಗಳ ನಂತರ ಈ ಥರ ಪೂಜೆ ಮಾಡೋದಕ್ಕೆ ನೋಡೋಕ್ಕೆ ಒಂಥರ ಖುಷಿ ಮನಸ್ಸಿಗೆ ಆ ಥರ ಅನ್ನಿಸ್ತು. ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಎಲ್ಲ ಇಟ್ಟು ಪೂಜೆ ಮಾಡಿರೋದಕ್ಕೆ ಒಂಥರ ಖುಷಿ ಸಿಗ್ತಾಯಿತ್ತು. ಸರಿ ಫ್ರೆಂಡ್ಸ್, ಹಿಂದಿನ ವಿಡಿಯೋನ ನೋಡ್ಕೊಂಬನ್ನಿ ಇವಾಗ.
ಹಾಯ್ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್, ನಾನಿವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬಂದ್ಬಿಟ್ಟು ಶುಕ್ರವಾರ ಆಗಿರತ್ತೆ. ಇನ್ನೇನು ಫೋರು ಫಾರ್ಟಿ ಆ ಥರ ಆಗಿದೆ. ಇನ್ನು ಬೆಳಗ್ಗೆಯಿಂದನೂ ನೋಡ್ದಲ್ಲ, ರಾತ್ರಿ ಎಲ್ಲ ಸಾಂಬಾರೆಲ್ಲ ಹಸ್ತು ಮಾಡಿದ್ದೆ ಅಲ್ವಾ, ಅದಕ್ಕೋಸ್ಕರ ಹಿಂದಿನ ವಿಡಿಯೋದಲ್ಲಿ ನೋಡಿರ್ತೀರ, ಇಲ್ಲ ಈ ವಿಡಿಯೋನೇ ಕಂಟಿನ್ಯೂಷನ್ ಆಗಿರುತ್ತೆ, ಇಲ್ಲ ಹಿಂದಿನ ವಿಡಿಯೋದಲ್ಲಿ ನೋಡಿರ್ತೀರ. ಅದು ಆ ಥರ ಸಾಂಬಾರು, ಮೀನು ಸಾಂಬಾರು ಇತ್ತು, ಸೊಪ್ಪಿನ ಸಾಂಬಾರಿತ್ತು, ಇತ್ತಿಕ್ಕಿದ ಬೇಳೆ ಸಾಂಬಾರಿತ್ತು. ಸರಿ ಅಂತೇಳ್ಬಿಟ್ಟು ಅದಕ್ಕೇ ನಮ್ಮವ್ರಿಗೆ ಮುದ್ದೆ ರೈಸು ಮಾಡಿದ್ದೆ. ನನ್ನ ಮಗನಿಗೆ ಬಿಸಿಬೇಳೆಬಾತು ಮಾಡಿ ಕೊಟ್ಟೆ. ಮತ್ತು ಅವರೆಲ್ಲ ಹೋದರು, ಎಲ್ಲ ಆಯಿತು. ಮತ್ತು ನಾನು ಗಿಡಗಳಿಗೆ ನೀರೆಲ್ಲ ಹಾಕಿ ಮತ್ತು ಸ್ಪ್ಲಿಟೆನ್ಸ್ ಏರ್ ತೆಗಿಯೋಕ್ಕೆ ಅಂತ ಹೇಳಿಬಿಟ್ಟು ಒಬ್ಬರು ಬಂದಿದ್ದರು. ಅದು ಲೇಟ್ ಆಗುತ್ತಲ್ವ, ಒಂದೊಂದೇ ತೆಗಿಬೇಕು, ಕಟ್ ಮಾಡಬೇಕಲ್ವ, ಆ ಥರ ಅದೆಲ್ಲ ಆಯಿತು. ಮತ್ತು ಹೀಗೆ ಹಾಗೆ ವಿಡಿಯೋನ ಎಡಿಟ್ ಮಾಡಿಕೊಂಡು ಎಲ್ಲನೂ ಮಾಡ್ತಾ ಹೀಗೆ ಇದ್ದೆ. ನೋಡಿ, ಇವಾಗ ಬಂದ್ಬಿಟ್ಟು ಬ್ಲೌಸು ಕೊಟ್ಟು ಹೋಗಿದ್ದಾರೆ. ಎರಡು ಬ್ಲೌಸು ಹಾಗೆ ಎರಡು ಕುಚ್ಚು ಕಟ್ಟಬೇಕು, ಮತ್ತು ಬ್ಲೌಸನ್ನು ಸ್ಟಿಚ್ ಮಾಡಬೇಕು. ನಾನು ಯಾವಾಗ ಮಾಡೋದು ನೋಡಿ. ಇವತ್ತು ಬಂದ್ಬಿಟ್ಟು ಶುಕ್ರವಾರ ಅಲ್ವಾ, ಇನ್ನೇನು ಫೈವ್ ಓ ಕ್ಲಾಕ್ ಆ ಥರ ತೊಗೊಂಬಂದು ಕೊಟ್ಟಿದ್ದಾರೆ. ಇನ್ನೇನು ನನಗೆ ಭಾನುವಾರ ಬೆಳಗ್ಗೆನೇ ಕೊಡಬೇಕಂತೆ. ಏನು ಮಾಡೋದು ಅಂದರೆ ಬ್ಲೌಸನ್ನು ಸ್ಟಿಚ್ ಮಾಡಿಬಿಡ್ತೀನಿ. ನನಗೆ ಈ ನಡುವೆ ಕುಚ್ಚು ಕಟ್ಟೋದು ಅಂದ್ರೇ ಕಷ್ಟ ಆಗ್ತಾಯಿದೆ. ಅವ್ರಿಗೆ ತೂಕವಾಗಿ ಜಾ ವರ್ಕ್ ಜಾ ಹೆವಿ ಡಿಸೈನ್ ಆಗಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಸರಿ ನೋಡೋಣ, ಹೊಲಿಬೇಕು, ಇನ್ನೇನು ಮಾಡೋಕ್ಕಾಗಲ್ವಲ್ಲ. ತೊಗೊಂಡಿದ್ದೀನಿ, ಎರಡು ಬಂದಿದ್ದಾವೆ.
ನಾಯಿ ಸೌಂಡ್ ಮಾಡ್ತಾಯಿದ್ರೆ ನನ್ನ ನಮ್ಮ ಚಿನ್ನ ಹೋಗಿದೆಯೇನೋ ಅಂತ ಹೇಳಿಬಿಟ್ಟು ನೋಡಿದೆ, ಇಲ್ಲ ನಮ್ಮ ಚಿನ್ನ ಇಲ್ಲೇ ಇದೆ. ಅದೇ ಆ ಥರ ಸೌಂಡ್ ಮಾಡಿ ನಾಯಿ ಸೌಂಡ್ ಮಾಡಿದ್ರು, ಕೋಳಿ ಸೌಂಡ್ ಮಾಡಿದ್ರು ಓಡೋಗಿ ನೋಡೋದು ನಮ್ದು ಅದೇ ಕೆಲಸ. ಏನು ಮಾಡೋದು. ನೋಡಿದ್ರಲ್ಲ ಈ ಥರ ಬಂದಿದ್ದಾವೆ ನೋಡಿ. ಇಲ್ಲೇ ಎಲ್ಲನೂ ಅವ್ರು ಕಿತ್ತು ಎಲ್ಲನೂ ಹಾಕಿ ಹೋಗಿದ್ದಾರೆ ನೋಡಿ. ಅವ್ರಿಗೆ ಬಂದ್ಬಿಟ್ಟು ನೋಡಿ ಈ ಥರ ಡಿಸೈನ್ ಒಂದು ಬೇಕಂತೆ. ಈ ಡಿಸೈನ್ ನೋಡಿ ಅವರು ಇವಾಗ ಕರ್ಕೊಂಬಂದಿದ್ರಲ್ವ, ಅವರು ನನ್ನ ವಾಟ್ಸಪ್ ಸ್ಟೇಟಸ್ ನೋಡ್ತಾರೆ. ಅವರ ನಾದಿನಿ ಅವ್ರದ್ದು, ಅಂದರೆ ಅವ್ರ ನಾ ನಾದಿನಿನ ಕರ್ಕೊಂಬಂದಿದ್ದಿದ್ದು, ಅತ್ತಿಗೆ ಆದವಳು. ಆಯಮ್ಮ ಅತ್ತಿಗೆ ಆಗಿರೋ ಆಯಮ್ಮ ನೋಡ್ತಾನೆ ಇರ್ತಾಳೆ. ಈ ವಿಡಿದ್ ಇದನ್ನು ಸ್ಟೇಟಸ್ಗೆ ಹಾಕಿದರೆ ಹಿಂದೆನೇ ಫೋನ್ ಮಾಡಿದ್ಲು, ಬಲ್ಲೆ ಚ ಸು ತುಂಬ ಚೆನ್ನಾಗಿದೆ, ಯಾರ್ದದು, ನಾನು ಒಂದು ಹೊಲ್ಕೋಬೇಕು ಅಂತ ಹೇಳಿ ಫೋನ್ ಮಾಡಿದ್ಲು. ಇವಾಗ ಅವರ ನಾದಿನಿ ಅವ್ರಿಗೆ ಹೊಲಿಸ್ತಾ ಇದ್ದಾಳೆ ಇವಾಗ ಈ ಥರದ್ದು ಇದೇ ಡಿಸೈನು. ಇದು ಸ್ಲೀವ್ಸೂ ಇದೇ ಥರನೇ, ಮತ್ತು ಈ ಬ್ಯಾಕೂ ಇದೇ ಥರನೇ ಹೊಲಿಬೇಕು ಅಂತ ಹೇಳಿ ಕೊಟ್ಟಿದ್ದಾರೆ. ಮತ್ತು ಅವರು ಬಂದ್ಬಿಟ್ಟು ಊರಿಗೆ ಹೋಗಬೇಕು, ಇನ್ನು ಪ ಪಲಮ್ನೇರಂತೆ ಅವ್ರಿಗೆ, ಅವ್ರದ್ದು ಊರಿಗೆ ಹೋಗಬೇಕು ಅಂತ ಹೇಳಿಬಿಟ್ಟು ಬೇಗ ಹೊಲ್ಕೊಡಿ ಅಂತ ಹೇಳಿ ಹೇಳಿದ್ದಾರೆ. ಇನ್ನೊಂದು ಬಂದ್ಬಿಟ್ಟು ಪಾಟ್ ಶೇಪ್, ರೌಂಡ್ ಶೇಪಲ್ಲಿ ಇನ್ನೊಂದು, ಅದನ್ನು ಅಷ್ಟೇ ತೋರಿಸ್ತೀನಿ ಯಾವ ಥರ ಹೊಲಿತೀನಿ ಏನು ಅಂತ ಹೇಳ್ಬಿಟ್ಟು. ಬನ್ನಿ, ಇನ್ನು ಆದಷ್ಟು ಬೇಗ ಇವತ್ತೇ ಕಟ್ ಮಾಡಿ ಇಟ್ಕೊಂಬಿಟ್ಟು ನಾಳೆ ಬೆಳಿಗ್ಗೆನೇ ಬ್ಲೌಸಸ್ನ ಸ್ಟಿಚ್ ಮಾಡಿಬಿಟ್ರೆ, ನಾಳೆ ಬೆಳಗ್ಗೆ ಬ್ಲೌಸ್ ಸ್ಟಿಚ್ ಮಾಡಿಬಿಟ್ಟು ಮತ್ತೆ ಕುಚ್ಚು ಕಟ್ಟೋಕ್ಕೆ ಎತ್ಕೊಂಡ್ರೆ ಸರಿ ಆಗುತ್ತೆ. ಕುಚ್ಚು ಯಾವ ಥರ ಕಟ್ತೀನಿ ಏನು ಹೇಗೆ ಅಂತ ಹೇಳ್ಬಿಟ್ಟು ಅದನ್ನು ನಿಮಗೆ ವಿಡಿಯೋನ ಶೇರ್ ಮಾಡ್ತೀನಿ. ಹೇಗೆ ಕುಚ್ಚು ಕಟ್ಟೋದ್ರಿಂದ ನಿಮ್ಗೆ ವಿಡಿಯೋನೂ ಮಾಡ್ದಂಗೂ ಆಗುತ್ತೆ, ಆ ಥರ ಹಾಗೆ ನೋಡ್ತಾಯಿರಿ ಬನ್ನಿ. ಇನ್ನು ಇವಾಗ ಬಂದ್ಬಿಟ್ಟು ಕೆಲವೊಂದು ಬ್ಲೌಸ್ನ ಅದೇ ನೆನ್ನೆ ಎಲ್ಲ ಕಟ್ ಮಾಡಿ ಇಟ್ಟಿದ್ದೆ ಅಲ್ವಾ, ಅವುಗಳನ್ನ ಸ್ಟಿಚ್ ಮಾಡೋಣ ಅಂತ ಹೇಳಿ ಹಾಗೆ ಅಂದ್ಕೊಂಡು ವಿಡಿಯೋ ಎಡಿಟ್ ಮಾಡಿ ಎಡಿಟ್ಗೆ ಹಾಕಿ ಹೋಗ್ತಾಯಿದ್ರೆ ಇವರು ಬಂದರು. ಸರಿ ಅಂತೇಳ್ಬಿಟ್ಟು ಹೀಗೇ ಕೂತ್ಕೊಂಡ್ಬಿಟ್ಟೆ. ಇನ್ನು ಇಲ್ಲ ಇವುಗಳನ್ನ ಕಟ್ ಮಾಡೋಕ್ಕಾದರೂ ಹೋಗಬೇಕು, ಇಲ್ಲ ಮೇಲೆ ಸ್ವಲ್ಪ ಕೆಲಸ ಇದೆ, ನಾನು ಇನ್ನು ಸ್ನಾನ ಎಲ್ಲ ಮಾಡಬೇಕು, ಇನ್ನೇನು ಪೂಜೆ ಏನೂ ಮಾಡೋಂಗಿಲ್ವಲ್ಲ, ಅದಕ್ಕೋಸ್ಕರ ಇನ್ನು ಹಬ್ಬದ ತನಕನೂ ಪೂಜೆ ಏನೂ ಮಾಡೋಂಗಿಲ್ಲ, ಶಿವರಾತ್ರಿ ಹಬ್ಬದ ತನಕನೂ. ಅದಕ್ಕೋಸ್ಕರ ಹಾಗೆ ಇದ್ದೀನಿ. ಇನ್ನು ಕೆಲಸ ಸಹ ಎಲ್ಲನೂ ಇರುತ್ತಲ್ವ, ಅದೆಲ್ಲನೂ ಮಾಡಿಕೊಂಡು ಆದಷ್ಟು ಬೇಗ ಬಟ್ಟೆಗಳನ್ನ ಸ್ಟಿಚ್ ಮಾಡಬೇಕು. ಇದು ಅರ್ಜೆಂಟ್ ಅವ್ರು ಬಂದಿದ್ದಾರಲ್ಲ, ಇನ್ನು ಹಿಂದೆ ಇರೋರು ಬರ್ತಾರೆ, ನಂದು ಆಯಿತಾ ಅಂತ ಹೇಳ್ಬಿಟ್ಟು ಏನು ಮಾಡೋದು, ಅದು ಇದು ಎರಡನ್ನೂ ಮ್ಯಾನೇಜ್ ಮಾಡ್ಕೊಬೇಕು, ಏನು ಮಾಡೋಕ್ಕಾಗಲ್ಲ. ನಾ ಬೇ ಇವರು ಬೇರೆ ಊರಿಗೆ ಹೋಗ್ಬೇಕಂತೆ ನೋಡಿ, ಪಲಮ್ನೇರು ಅಲ್ಲಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಇವರು ಇಲ್ಲಿಗೆ ಊರಿಗೆ ಬಂದಿರೋದು, ಅವರು ತವ್ರ ಮನೆಗೆ, ಗಂಡನ ಮನೆ ಅಲ್ಲಂತೆ ಆ ಥರ.
ಅವರೂ ನೋಡ್ತಾರೋ ಏನೋ, ಅತ್ತಿಗೆ ಆಗಿರೋ ಅಮ್ಮನೂ ನೋಡ್ತಾಳೆ ಏನೋ ನನ್ನ ವಿಡಿಯೋನ, ಈ ಥರ ಹೇಳ್ತಾ ಇರೋದೆಲ್ಲನೂ. Thank you so much ಎಲ್ಲರೂ ನೋಡ್ತಾ ಇರೋವ್ರಿಗೆ ಎಲ್ಲರಿಗೂ. ಒಬ್ಬರಂತೂ ಅದೇ ಇವಾಗ ಈ ಬಟ್ಟೆ ತೊಗೊಂಬಂದು ಕೊಟ್ಟಿದ್ದಾರಲ್ವ, ಅವ್ರ ಊರವ್ರೇ. ಅವರಂತೂ ಇನ್ನು ಮೊನ್ನೆ ನಾನು ಎರಡು ದಿನ ವಿಡಿಯೋ ಹಾಕ್ದೇನೆ ಹಾಗೆ ಇದ್ಬಿಟ್ಟೆ ಅಲ್ವಾ, ಮತ್ತು ಐಬ್ರೋಗೆ ಬಂದಿದ್ಲು ಆ ಹುಡುಗಿನೂ ಅಷ್ಟೇ, ಬಂಗಾರಪೇಟೆನಲ್ಲಿ ಆ ಕಡೆ ಎಲ್ಲೋ ಇರೋದು. ಮತ್ತು ಇಲ್ಲಿ ತವ್ರ ಮನೆ, ಇದು ಬಟ್ಟೆ ಕೊಟ್ಟಿದ್ರಲ್ವ ಅವ್ರ ಊರೇ ತವ್ರ ಮನೆ, ಅಲ್ಲಿಗೆ ಬಂದಿದ್ದರೆ ಹೀಗೆ ಐಬ್ರೋಗೆ ಇಲ್ಲಿಗೆ ಬಂದಿದ್ಲು. ಆವಾಗ ಹೇಳಿದ್ಲು, ಏನಕ್ಕ ಈ ನಡುವೆ ವಿಡಿಯೋಸೇ ಹಾಕೋದಿಲ್ಲ, ವಿಡಿಯೋಸು ಏನೋ ನಮ್ಮೂರವರು ಅಂತ ಹೇಳ್ಬಿಟ್ಟು, ಅಂದರೆ ನಮ್ಮೂರು ಅಂತ ಹೇಳ್ಬಿಟ್ಟು ಅವಾಗ ಅವಾಗ ನೋಡ್ಕೊತಾ ಇದ್ವಿ, ನೀನು ವಿಡಿಯೋಸ್ ಹಾಕೋದೇ ಕಡಿಮೆ ಮಾಡಿಬಿಟ್ಟಿದ್ದೀಯಾ ಯಾಕಕ್ಕ ಅಂತ ಹೇಳಿಬಿಟ್ಟು ಆ ಥರ ಕೇಳಿದ್ಲು. ಒಂಥರ ಆ ಥರ ಎಲ್ಲ ಅಂದರೆ ಒಂಥರ ಒಬ್ಬರಾದರೂ ನಮ್ಮನ್ನು ಇಷ್ಟಪಟ್ಟು ಇದು ಮಾಡೋ ನೋ ವಿಡಿಯೋ ನೋಡಬೇಕು ಅಂತ ಅನ್ನೋರು ಇರ್ತಾರೆ ಅಂತ ಹೇಳ್ಬಿಟ್ಟು ತುಂಬಾ ಖುಷಿ ಆಗುತ್ತೆ. ಮತ್ತು ಅವತ್ತಿಂದನೇ ಕಂಟಿನ್ಯೂ ಆಗಿ ಹಾಕ್ತಾಯಿದ್ದೀನಿ ಅನ್ಕೋಬೋದು ವಿಡಿಯೋನ. ಒಂದು ಮೂರು ನಾಲ್ಕು ವಿಡಿಯೋಸ್ನ ಮಾಡ್ಕೊಂಡು ಇಟ್ಕೊಂಬಿಟ್ಟಿದ್ದೀನಿ, ವಾಯ್ಸ್ ಓವರೆಲ್ಲ ಕೊಟ್ಟು ವಿಡಿಯೋ ಏನೋ ಮಾಡಿದ್ದೀನಿ. ಅದೇ ಎಡಿಟ್ ಮಾಡಿ ಹಾಕಿದ್ರೆ ಈ ಥರ ಅದು ಇದು ಅಂತ, ಅದೇ ಯಾರಾದರೂ ಒಬ್ಬರಾದರೂ ಈ ಥರ ಹೇಳಿದ್ರೆ ತುಂಬಾ ಖುಷಿ ಆಗುತ್ತೆ, ಒಬ್ಬರಾದರೂ ಇಷ್ಟಪಡೋ. ಅದು ಬೇರೆ ನೋಡಿ, ಆ ಹುಡುಗಿ ಬೇರೆ ನಾವು ಬೇರೆ, ಆ ಹುಡುಗಿ ಆ ಥರ ಕೇಳೋದಕ್ಕೆ ತುಂಬಾ ಖುಷಿ ಆಯಿತು. ಆ ಥರ ಎಲ್ಲ ಇರ್ತಾರೆ ಕೆಲವೊಬ್ಬರು. ಅಯ್ಯೋ ಅವ್ ಅವ್ರ ವಿಡಿಯೋ ನೋಡಿಬಿಟ್ರೆ ಅವ್ರಿಗೇನಾದರೂ ಲಾಭ ಆಗ್ಬಿಡುತ್ತೇನೋ, ನಾವ್ಯಾಕೆ ನೋಡೋರು ನೋಡಬೇಕು ಅನ್ನೋರು ಇರ್ತಾರೆ. ಪಾಪ ಆ ಹುಡುಗಿ ಹಂಗೆ ಅನ್ಕ ಹಂಗಂತ ಹೇಳಿದ್ಲು. ನನಗಂತೂ ತುಂಬಾ ಖುಷಿ ಆಯಿತು. Thank you so much Shobha. ಅವ್ರ ಆ ಹುಡುಗಿ ಹೆಸರು ಶೋಭಾ ಅಂತ ಹೇಳಿಬಿಟ್ಟು thanks ಅಮ್ಮ. ಆ ಥರ ಯಾ ಅದೇ ಒಬ್ಬರು ಹತ್ತು ಜನದಲ್ಲಿ ಯಾರಾದರೂ ಒಬ್ಬರಾದರೂ ನೋಡಿ ನಮ್ಮನ್ನು ಈ ಥರ ಇದು ಮಾಡಿದ್ರೆ ಒಂಥರ ಖುಷಿ ಆಗತ್ತಲ್ವ, ಆ ಥರ. ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ ಯಾವ ಥರ ಎಲ್ಲ ಆಗುತ್ತೆ ಏನು ಹೇಗೆ ಅಂತ ಹೇಳ್ಬಿಟ್ಟು. ಇವಾಗೂ ಅಷ್ಟೇ ಸಾಂಬಾರಿದೆ. ಹಾಗೆ ನನ್ನ ಮಗನೂ ಚಿಕ್ಕ ಮಗನೂ ಬರ್ತೀನಿ ಅಂತ ಹೇಳಿದ್ದಾನೆ, ಬರಲೇ ಇಲ್ಲ. ಇವತ್ತು ಫ್ರೈಡೇ ಅಲ್ವಾ, ನಿನ್ನೆ ಸ ಥರ್ಸ್ಡೇ ಒಂದು ಸಬ್ಜೆಕ್ಟ್ ಆಗಿರುತ್ತೆ ಒಂದು ಎಕ್ಸಾಮು. ಇವತ್ತು ಬರ್ತೀನಿ ಅಂತ ಹೇಳಿ ಫೋನ್ ಮಾಡಿದ್ದ. ಬಂದು ಹೋಗಲಿ, ಅವನಿಗೂ ಒಂಥರ ಖುಷಿ ಅಲ್ವಾ. ಇನ್ನೇನು ಹೇಗಿದ್ರು ಸಾಂಬಾರೆಲ್ಲ ಅಂದರೆ ಮೀನು ಸಾಂಬಾರು ಈ ಥರ ನೆಕ್ಸ್ಟ್ ಡೇ ಆ ಥರ ಇಟ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಅನ್ನೋದು ಇನ್ನೂ ಚೆನ್ನಾಗಿ ಬರುತ್ತೆ. ಈ ಸಲ ಸಾಂಬಾರು ಚೆನ್ನಾಗಿ ಬಂದಿತ್ತು, ಸ್ಮೆಲ್ಲೆಲ್ಲನೂ ಘಮ ಘಮ ಅಂತ ಚೆನ್ನಾಗಿ ಬಂದಿತ್ತು, ಇಷ್ಟ ಆಯಿತು ನನಗೂ. ಈ ಥರ ನೀವು ಟ್ರೈ ಮಾಡಿ ಮೀನು ಸಾಂಬಾರು, ನಿಮಗೂ ಇಷ್ಟ ಆಗುತ್ತೆ. ಓಕೆ ಫ್ರೆಂಡ್ಸ್, ಬನ್ನಿ ಹಾಗೆ ವ್ಲಾಗು ಕಂಟಿನ್ಯೂ ಆಗುತ್ತೆ, ನೋಡ್ತಾಯಿರಿ.
ನೋಡಿ ಫ್ರೆಂಡ್ಸ್, ಇನ್ನೂ ಒಬ್ಬರು ಬಂದಿದ್ದರು, ಒಬ್ಬರು ಐಬ್ರೋಗೆ ಮತ್ತು ಬಟ್ಟೆ ಕೊಡೋಕೆ ಅಂತ ಹೇಳ್ಬಿಟ್ಟು ಇನ್ನೂ ಎರಡು ಸ್ಯಾರೀಸ್ ಕೊಟ್ಟಿದ್ದಾರೆ. ಅದೇನು ಇವತ್ತು ಬೆ ಅವ್ರಿಗೆ ಬೇಕಾಗಿಲ್ಲ, ಇನ್ನು ಹಬ್ಬಕ್ಕೆ ಬೇಕು ಅಂತ ಹೇಳಿದ್ದಾರೆ. ಇದು ಬಂದ್ಬಿಟ್ಟು ನಾಳೆ ಬೇಕು ಅಂತ ಹೇಳಿ. ನೋಡಿ, ಅವೂ ಅರ್ಜೆಂಟು ಇದೂ ಅರ್ಜೆಂಟ್, ಏನು ಮಾಡೋದು, ಬಂದರೆ ಈ ಥರ ಎಲ್ಲ ಒಂದೇ ಸರಿ ಈ ಥರ ಬಂದ್ಬಿಡ್ತವೆ. ನೋಡಿ, ಅದು ಹಾಗೆ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ಮನೆಗೆ ತಗೊಂಡು ಬರ್ತಾಯಿದ್ದೀನಿ.
ನೋಡಿ, ಇಲ್ಲಿ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತಗೊಂಬಂದಿದ್ದೀನಿ. ಇನ್ನೇನು ಇವಾಗ ಬಂದ್ಬಿಟ್ಟು ಸಿಕ್ಸ್ ಓ ಕ್ಲಾಕ್ ಆ ಥರ ಆಗ್ತಾಯಿದೆ. ನೋಡೋಣ. ಅಲ್ಲಿ ಮುದ್ದೆಗೆ ಎಲ್ಲನೂ ಇಟ್ಟು ಅಲ್ಲಿ ಮುದ್ದೆಗೆ ಆ ಥರ ಎಲ್ಲನೂ ಇಟ್ಟು ಇಲ್ಲಿ ಬಂದು ಕಟ್ ಮಾಡೋದು ಏನಾದರೂ ಇಲ್ಲ ನೈಟಲ್ಲಾದರೂ ಕಟ್ ಮಾಡಿ ಆದರೂ ಮಲ್ಕೊಂಬಿಟ್ರೆ ಬೆಳಗ್ಗೆನೇ ಎದ್ದು ಮೂರನ್ನು ಸ್ಟಿಚ್ ಮಾಡಿಬಿಟ್ಟು ಮತ್ತೆ ಕುಚ್ಚು ಕಟ್ಟೋದು ಮಾಡ್ಕೋಬೇಕು. ನೋಡೋಣ ಯಾವ ಥರ ಎಲ್ಲ ಆಗುತ್ತೆ, ಏನು ಹೇಗೆ ಅಂತ ಹೇಳ್ಬಿಟ್ಟು. ನಾನು ಈ ಥರ ಅಂತ ಅಂದ್ಕೊಂಡ್ರೆ ಅದಾಗಲ್ಲ, ಏನು ನೋಡಬೇಕು ಯಾವ ಥರ ಆಗತ್ತೆ ಅಂತ ಹೇಳ್ಬಿಟ್ಟು. ಬನ್ನಿ ಹಾಗೆ ನೋಡ್ತಾಯಿರಿ. ನೋಡಿ, ಇವಾಗ ಬಂದ್ಬಿಟ್ಟು ಇನ್ನೇನು ಟೈಮು ಲೆವೆನ್ ಟ್ವೆಂಟಿ ನೈನ್, ಇನ್ನೇನು ತರ್ಟಿ ಆ ಥರ ಆಗ್ತಾಯಿದೆ. ಇನ್ನು ಎರಡು ಇಬ್ಬರು ಕೊಟ್ಟಿದ್ರಲ್ವ, ಅವುಗಳನ್ನ ಕ ಒಂದು ಇಬ್ಬ ಒಬ್ಬರು ಬಂದ್ಬಿಟ್ಟು ಒಂದು ಕೊಟ್ಟಿದ್ದಾರೆ, ಇನ್ನೊಬ್ಬರು ಬಂದ್ಬಿಟ್ಟು ಎರಡು ಕೊಟ್ಟಿದ್ರಲ್ವ. ಇದು ಬಂದ್ಬಿಟ್ಟು ಒಂದು ಕೊಟ್ಟಿರೋರು ನಾಳೆ ಮೂರು ಗಂಟೆ ಆ ಥರ ಕೊಡಬೇಕಂತೆ. ಇನ್ನು ಎರಡು ನಾಳೆದ್ದು ಸ ಬನ್ ಭಾನುವಾರ ಒಂದು, ಶನಿವಾರ ಒಂದು ಕೊಡಬೇಕು. ಇನ್ನೇನು ಇವತ್ತು ಶುಕ್ರವಾರ ಅಲ್ವಾ. ಮತ್ತು ಹೇಳಿದೆ ಅಲ್ವಾ, ಯಾರು ಬಂದು ಬಟ್ಟೆ ಕೊಟ್ಟರು ಮತ್ತು ಬಟ್ಟೆ ಕಟ್ ಇದು ಕಟ್ ಮಾಡಬೇಕು ಅಂತ ಹೇಳಿಬಿಟ್ಟು, ಸರಿ ಅಂತ ಹೇಳ್ಬಿಟ್ಟು ಮತ್ತೆ ಕಟ್ ಮಾಡಲಿಲ್ಲ. ಇನ್ನು ಹಾಗೆ ಹೀಗೇನೆ ಆಗೋಯ್ತು. ಹೋಗಿ ಇನ್ನು ಅಡುಗೆ ಕೆಲಸ ಮತ್ತು ಪಾತ್ರೆ ವಾಶ್ ಮಾಡೋದು ಆ ಥರ ಎಲ್ಲ, ನಾನು ಸ್ನಾನ ಮಾಡಿಕೊಂಡು ಆ ಥರ ಎಲ್ಲ ಆಯಿತು. ಮತ್ತೆ ಬಂದು ಎಲ್ಲ ಊಟ ಎಲ್ಲ ಆಗಿದ್ದಾದಮೇಲೆ ಇವಾಗ ಬಂದುಬಿಟ್ಟು ಕಟ್ ಮಾಡಿದೆ. ಇವಾಗ ಏನಿನ್ನೇನು ಲೆವೆನ್ ತರ್ಟಿ ಆಗೋಯ್ತು. ಇನ್ನು ಮಲ್ಕೊಳ್ಳೋಣ. ಬೆಳಗ್ಗೆ ಎದ್ದು ಇವುಗಳನ್ನ ಸ್ಟಿಚ್ ಮಾಡಿಬಿಟ್ಟು ಆದಷ್ಟು ಬೇಗ ಅವುಗಳಿಗೆ ಸ್ಯಾರೀಸ್ಗೆ ಕುಚ್ಚು ಕಟ್ಟಬೇಕು. ಒಂದೇನೋ ಬೀಡ್ಸ್ ಹೊಲಿಯೋದು, ಜಾಸ್ತಿ ಬೀಡ್ಸ್ ಹೊಲಿಬೇಕು, ಅದು ಭಾರ ಇರಬೇಕು ಅಂತ ಹೇಳಿ ಹೇಳಿದ್ದಾರೆ ಹೊಲಿಯೋದು. ಇನ್ನೊಂದು ಕ್ರೋಶ ವರ್ಕು, ಅದು ಸ್ವಲ್ಪ ಲೇಟ್ ಆಗ್ಬೋದು. ನೋಡೋಣ, ನಿಮಗೂ ತೋರಿಸ್ತೀನಿ ಯಾವ ಥರ ಕಟ್ತೀನಿ ಏನು ಹೇಗೆ ಅಂತ ಹೇಳ್ಬಿಟ್ಟು ನೀವು ನೋಡಿರಂತೆ. ಇವಾಗ ಎಲ್ಲರಿಗೂ ಗುಡ್ ನೈಟ್. ಮಲ್ಕೊಳ್ಳಿ ಎಲ್ಲರೂ, ನಾನು ಮಲ್ಕೋಬೇಕು. ನೋಡಿ, ಕಟ್ ಮಾಡಿ ಇಟ್ಟಿದ್ದೀನಿ. ಸ್ಯಾರೀಸೂ ಇಲ್ಲೇ ಇಟ್ಟಿದ್ದೀನಿ, ಲೈನಿಂಗು ಎಲ್ಲನೂ ಈ ಥರ ಇದ್ದಾವೆ. ಇನ್ನು ಮಲ್ಕೋಬೇಕು.
ನೋಡಿದ್ರಲ್ಲ ಫ್ರೆಂಡ್ಸ್, ಅವತ್ತಿನ ವಿಡಿಯೋನ ಅಲ್ಲಿಗೇನೆ ಎಂಡ್ ಮಾಡಿದೆ. ಮತ್ತು ಬೆಳಿಗ್ಗೆಗೆ ಯಾವ ಥರ ಎಲ್ಲ ಆಗತ್ತೆ ಏನು ಹೇಗೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋರಂತೆ. ಹಾಗೆ ನಾನು ಆ ಬ್ಲೌಸಸ್ನೆಲ್ಲ ಸ್ಟಿಚ್ ಮಾಡಿದ್ನ, ಯಾವ ಥರ ಡಿಸೈನ್ ಮಾಡಿದೆ, ಹಾಗೆ ಕುಚ್ಚು ಕಟ್ಟಿದ್ನ ಇಲ್ವಾ ಏನು ಹೇಗೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ನೋಡ್ತಾ ಇರಿ. ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾಳೆ ಮತ್ತೊಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.